ರವಿಚಂದ್ರನ್ ಸರ್ ನಮ್ಮ ಸಿನಿಮಾ ಕ್ಲಾಪ್ ಮಾಡಿದ್ರು. ಅದಾದ್ಮೇಲೆ ದುನಿಯಾ ವಿಜಯ್ ಸರ್ ನಮ್ಮ ಸಾಂಗ್ ನ ಲಾಂಚ್ ಮಾಡಿದ್ರು. ಶ್ರೀ ಮುರಳಿ ಸರ್ ನಮ್ಮ ಟೀಸರ್ ನ ಲಾಂಚ್ ಮಾಡ್ಕೊಟ್ರು. ಅದು ತಕ್ಕಂಗೆ ರೊಮ್ಯಾಂಟಿಕ್ ಸಾಂಗ್ ಗೆ ಗಣೇಶ್ ಸರ್ ಬಂದ್ಬಿಟ್ಟು ಲಾಂಚ್ ಮಾಡ್ಕೊಟ್ರು. ಆಮೇಲೆ ಧ್ರುವ ಸರ್ಜಾ ಸರ್ ಒಂದು ಪ್ರೋಮೋ ಮಾಡ್ಕೊಟ್ರು. ಸುದೀಪ್ ಸರ್ ಮನೆಗೂ ಹೋಗಿದ್ವಿ, ನಾನು ನಮ್ಮ ತಂಡ ಎಲ್ಲ ಸೇರ್ಕೊಂಡು. ಅವರು ಸಾಂಗ್ ನ ಅಪ್ರಿಶಿಯೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದೀರಾ.
ಎವ್ರಿ ಡೇ ಅವಳು ನಿನ್ನ ಹತ್ರ ಇದ್ರೇನೆ ನಿನಗೆ ನಿದ್ದೆ ಬರೋದು.
ನಾನೇನ್ ಚಿಕ್ಕ ಮಗುನ ಅವಳಿದ್ರೇನೆ ನಿದ್ದೆ ಬರೋದಕ್ಕೆ?
ಹಂಗಾರ ಅವಳು ಇಲ್ದೆ ಇವತ್ತು ನಿದ್ದೆ ಮಾಡೋ ನೋಡೋಣ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. Nidradevi Next Door ಚಿತ್ರ ಸೆಪ್ಟೆಂಬರ್ 12ನೇ ತಾರೀಕು ತೆರೆ ಕಾಣ್ತಾ ಇದೆ. ಸದ್ಯಕ್ಕೆ ಈ ಚಿತ್ರದ ಬಗ್ಗೆ ಮಾತನಾಡೋದಕ್ಕೆ ಚಿತ್ರತಂಡ ನನ್ನ ಜೊತೆ ಇದೆ. ಅದರಲ್ಲಿ ನಟರಾಗಿರುವಂತಹ ಪ್ರವೀರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಅವರ ಫ್ರೆಂಡ್ ರೋಲ್ ಮಾಡಿರುವಂತಹ Srivatsa ಅವರು ನಮ್ಮ ಜೊತೆ ಇದೆ. ಇಬ್ರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇಬ್ರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹೇಗಿದ್ದೀರಾ ಇಬ್ರು?
ಆರಾಮ್, ಸೂಪರ್.
ನೀವ್ ಹೇಗಿದ್ದೀರಾ?
ನಾನು ಕೂಡ ನಿಮ್ ತಾನೇ ಆರಾಮಾಗಿ ಸೂಪರ್ ಆಗಿದ್ದೀನಿ. ಮೊದಲನೇದಾಗಿ ಪ್ರವೀರ್ ಶೆಟ್ಟಿ ಅವರೇ, ಮೊದಲ ಚಿತ್ರ ನಿಮ್ದು. ಸೊ ಈಗಾಗಲೇ ನಟನೆ ಕಲ್ತ್ಕೊಂಡು ಏನು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ. ಸೊ ಫಸ್ಟ್ ಆಫ್ ಆಲ್ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಭಯ ಇದೆ?
ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ಒಂದ್ ಒಳ್ಳೆ ಚಿತ್ರ ಮಾಡಿದಾಗ ಯಾವಾಗ್ಲೂ ಒಂದ್ ನರ್ವಸ್ನೆಸ್ ಇರುತ್ತೆ, ಜನ ಅದನ್ನ ಹೇಗ್ ತಗೋತಾರೆ ಅಂತ. ಸೊ ಡೆಫಿನೆಟ್ ಆಗಿ ಎಕ್ಸೈಟ್ಮೆಂಟು ಇದೆ, ನರ್ವಸ್ನೆಸ್ ಇದೆ. ಸೆಪ್ಟೆಂಬರ್ 12ಗೆ ಜನ ಹೇಗ್ ಅದನ್ನ ಸಿನಿಮಾನ ತಗೊಂತಾರೆ ಅಂತ.
ನಿಮ್ಮ ಒಂದು ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಸೊ ನಾನು ಬೇಸಿಕಲಿ ಮುಂಬೈಯಲ್ಲಿ ಅನುಪಮ್ ಖೇರ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಾನು ಡಿಪ್ಲೊಮಾ ಮುಗಿಸಿದೆ ಆಕ್ಟಿಂಗ್ ಅಲ್ಲಿ. ಅದಾದ ನಂತರ ನಾನು ಸುರಾಗ್ ಅವ್ರನ್ನ ಮೀಟ್ ಮಾಡಿದೆ, ನಮ್ಮ ನಿರ್ದೇಶಕರು. ಸೊ ಅವ್ರ ಜೊತೆ ಇಂಟ್ರಾಕ್ಷನ್ ಆದಾಗ ನಾನು ಅವ್ರಿಗೆ ಅನುಪಮ್ ಖೇರ್ ಅಲ್ಲಿ ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ನ ತೋರಿಸ್ದೆ. ಅವ್ರಿಗೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು. ಸೊ ಅವ್ರ ಕಡೆಯಿಂದ ಒಂದು ಸ್ಟೋರಿ ಪಿಚ್ ಮಾಡಿದ್ರು, Nidradevi Next Door ಅಂತ. ನಂಗೆ ಟೈಟ್ಲ್ ಹೇಳಿದಾಗ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು, ಟೈಟ್ಲು ತುಂಬಾ ವ್ಯಾಕಿ ಆಗಿತ್ತು. ಸೊ ಸ್ಟೋರಿ ಕೇಳಿದಾಗ ನಾನು ಡೆಫಿನೆಟ್ ಆಗಿ ಇದು ಮಾಡೋಣ ಅಂತ ಹೇಳಿದೆ. ಸೊ ಅದಾದ ನಂತರ ಸುಮಾರು ಡ್ರಾಫ್ಟ್ಸ್ ಆಯ್ತು, ಸ್ಟೋರಿ ಬೆಟರ್ ಆಗ್ತಾನೆ ಹೋಯ್ತು. ಸೊ ಅದಾದ್ಮೇಲೆ ನಾವು ರಿಹರ್ಸಲ್ಸ್ ಮಾಡಿದ್ವಿ. ನಾನು, ನಮ್ಮ ನಿರ್ದೇಶಕರು ಮತ್ತೆ ನಮ್ಮ ಆಕ್ಟ್ರೆಸ್ ರಿಷಿಕಾ ಅವರಾಗ್ಲಿ ಮತ್ತೆ ಶೈನ್ ಅವರಾಗ್ಲಿ ಎಲ್ಲ ಸೇರ್ಕೊಂಡು ಒಂದು ರಿಹರ್ಸಲ್ಸ್ ಮಾಡಿದ್ವಿ 3 ತಿಂಗಳು ಮುಂಚೆನೆ. ಈ ಕ್ಯಾರೆಕ್ಟರ್ಗೋಸ್ಕರ ನಾನು ಒಂದು 8ರಿಂದ 10 ಕಿಲೋ ರೆಡ್ಯೂಸ್ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನಾನೊಬ್ಬ ಇನ್ಸಾಮ್ನಿಯಾಕ್, ಯಾಕಂದ್ರೆ ನಿದ್ದೆ ಬರ್ದಿರೋ ಒಬ್ಬ ಹುಡುಗ ಇರ್ತಾನಲ್ಲ, ಸೊ ಅವನು ಲೀನ್ ಆಗಿರ್ತಾನೆ. ಯಾಕಂದ್ರೆ ನಾನು ಕ್ರಿಕೆಟರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೆ ಇದರಲ್ಲಿ. ಸೊ ಅದಕ್ಕೋಸ್ಕರ ನಾನು ವೆಯ್ಟ್ ಲಾಸ್ ಮಾಡ್ಬೇಕಾಗಿತ್ತು, ಮತ್ತೆ ಕ್ಯಾರೆಕ್ಟರ್ಗೆ ಒಳ್ಳೆ ಪ್ರಿಪರೇಷನ್ ಮಾಡ್ಬೇಕಾಗಿತ್ತು. ಸೊ ಇದೆಲ್ಲ ಕಲೆಕ್ಟಿವ್ಲಿ ನೋಡಿದಾಗ ಸೆಟ್ ಅಲ್ಲಿ ತುಂಬಾ ಈಸಿ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಟ್ ಈ ಟೈಟಲ್ ಏನಿದೆ Nidradevi Next Door, ಈ ಒಂದು ಟೈಟಲ್ ನಿಮ್ಗೆ ಪೂರಕವಾಗಿದೆಯಾ ಅಥವಾ ಹೀರೋನ್ಗೆ ಪೂರಕವಾಗಿದೆಯಾ ಅಂತ?
ಅದು ನೀವು ಸೆಪ್ಟೆಂಬರ್ 12ನೇ ತಾರೀಕು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಓಕೆ, ಇದನ್ನು ಖಂಡಿತ ಡೈರೆಕ್ಟರ್ ಹೇಳಿದ್ದಾರೆ, ಹೇಳ್ಬೇಡಿ ಅಂತ.
<laughs>
ಹಾಗೆ ಸರ್, ನೀವು ಒಂದಷ್ಟು ಸಿನಿಮಾದಲ್ಲಿ ನಟಿಸಿದ್ದೀರಾ. ಸೊ ಈ ಒಂದು ಚಿತ್ರದಲ್ಲಿ ಆಕ್ಟ್ ಮಾಡಿದಂತ ಒಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು?
ತುಂಬಾ ಚೆನ್ನಾಗಿತ್ತು. Nidradevi Next Door ನಿದ್ದೆ ಚೆನ್ನಾಗಿತ್ತು, ಮಾಡಿದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ರಜತ್ ಅಂತ ಕ್ಯಾರೆಕ್ಟ್ರು, ಹೀರೋ ಫ್ರೆಂಡು, ಈಗ ಫ್ರೆಂಡ್ ಅಂದ್ರೆ ಹೆಂಗೆ ಅಂದ್ರೆ, ಈಗ ಫಸ್ಟ್ ಹೀರೋ ಯಾರೇ ಒಬ್ಬ ಫ್ರೆಂಡ್ ಆದ್ರು ಅವ್ನಿಗೆ ಏನೇ ಪ್ರಾಬ್ಲಮ್ಸ್ ಬಂದ್ರು ಫಸ್ಟ್ ತೊಂದರೆ ಕೊಡೋದೇ ನಮ್ಗೆ. ಸೊ ಸೆಟ್ಟಲ್ಲಿ ಚೆನ್ನಾಗಿದ್ದೆ, ಬಟ್ ಆಕ್ಟ್ ಮಾಡಿದ್ದೆಲ್ಲ ಇವ್ರ ಹತ್ರ ತೊಂದರೆ ತಗೊಳ್ಳೋದೆ. ಇವ್ರ ಕಷ್ಟನೆಲ್ಲ ದಾರಿ ಎಳೆಯೋದು ನನ್ಗೇನೆ.
ಓಕೆ, ಫ್ರೆಂಡ್ ಅಂತ ಇದ್ದಾಗ ನಾವು ಅವರಿಂದ ಕಾಮಿಡಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಕಾಮಿಡಿ ನನ್ನ ಕಡೆಯಿಂದ ಕೊಡ್ತೀವಿ. ಅಂದ್ರೆ ಸಿಚುವೇಶನ್ ಕಾಮಿಡಿ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅದು. ಅಂದ್ರೆ ಬೇಕು ಅಂತ ಎಲ್ಲೋ ಫೋರ್ಸ್ ಫಿಟ್ ಕಾಮಿಡಿ ಇಲ್ಲ, ಆ ಸೀನ್ಗೆ ಸಿಚುಯೇಷನ್ಗೆ ಏನ್ ಬರ್ಬೇಕು ಅದು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಹುಡುಗಿ ಬಂದ ತಕ್ಷಣ ಫ್ರೆಂಡ್ನ ಸ್ವಲ್ಪ ದೂರ ಮಾಡ್ಬಿಡ್ತಾರೆ, ಅದೆಲ್ಲ ಮಾಡಿದ್ದಾರೆ.
ಓಕೆ, ಗೋಳೈಕೊಂಡಿದ್ದೀರಾ?
ಹಾ, ಬರುತ್ತೆ ಎಲ್ಲ ನನ್ಗೂ ಗೋಳ್ಕೊಂಡಿದ್ದಾರೆ. ಹಾ, ಫಸ್ಟ್ ಬರೋದೇ ಅದಲ್ವಾ ಫೋನ್, ಏನೋ ಪ್ರಾಬ್ಲಮ್ ಅಂದ್ರೆ ಫಸ್ಟ್ ಬರೋದೇ ಫ್ರೆಂಡಿಗೆ ಕಾಲ್ ಮಾಡ್ಬೇಕು ಅಂತ. ಆ ಫ್ರೆಂಡ್ ನಾನೇ.
ಬಟ್ ನೀವು ತುಂಬಾ ಚೆನ್ನಾಗಿ ನಿದ್ರೆ ಮಾಡಿದೀರಾ, ಅವರು ನಿದ್ರೆ ಮಾಡಕ್ ಬಿಟ್ಟಿದ್ದೀರಾ ಅಂತ?
ಇಲ್ಲ, ಅವ್ರು ನಿದ್ದೆ ಮಾಡ್ತಾ ಇಲ್ಲ. ನನ್ನ ಸೆಟ್ಟಲ್ಲಿ ಅದೇ ಕೇಳ್ತಾ ಇದ್ದೆ, ಏನಿದು ನೀವು ನಿಜವಾಗ್ಲೂ ಕ್ಯಾರೆಕ್ಟರ್ಗೋಸ್ಕರ ಬಿಟ್ಟಿದ್ದೀರಾ ಅಂತ ಅಂತ. ಬಟ್ ನನ್ನೇ ನೋಡ್ತಾರೆ ಒಂಚೂರು ಆ ಕಡೆ ನೋಡಿ ಏನಾರು ನೋಡಿದ್ರೆ ಡೈರೆಕ್ಟರ್ ಒಂದ್ 3 ತಿಂಗಳಾಗಿತ್ತು ನಿದ್ದೆ ಮಾಡಿ ಹಂಗ್ ಓಡಾಡೋ ಸೆಟ್ಟಲ್ಲಿ. ಅವಾಗ ಗೊತ್ತಾಯ್ತು. ಅವ್ರ ಕತೆ ಫಸ್ಟ್ ನರೇಟ್ ಮಾಡಕ್ ಬಂದಾಗ್ಲೂ ಹಂಗೆ ಇದ್ರು. ಹಿಂಗ್ ಕತೆ ಅಂದಾಗ ಸರಿ ಸರ್ ನೀವು ಮಲ್ಕೊಂಡ್ ಬಂದ್ರೆ ಆರಾಮ್ಸೆ, ಆ ಮಲ್ಕೋತೀನಿ ಸ್ವಲ್ಪ ಟೆನ್ಷನ್ ಇದೆ ಚೂರು ಮುಗಿಸ್ಕೊಂಡು ಮಲ್ಕೋತೀನಿ ಅಂತ ಹೇಳ್ತಾ ಇದ್ರು. ಅದೆಲ್ಲ ತುಂಬಾ ಆನ್ ಸೆಟ್ಟು ಫನ್ ಮಾಡಿದೀವಿ, ಆನ್ ಸ್ಕ್ರೀನು ಫನ್ ಇದೆ. ಹಾ,
ಆ ಸಿನಿಮಾದಲ್ಲಿ ನೀವು ಹೇಳ್ತೀರಿ ನಿದ್ರೆ ಏನೋ ಬರ್ತಾ ಇಲ್ಲ ಅಂತ ಹೇಳ್ತಿದ್ರಿ, ಬಟ್ ಆ ಒಂದು ಕ್ಯಾರೆಕ್ಟರ್ಗೆ ಯಾವ ರೀತಿ ಪ್ರಿಪರೇಷನ್ ಆದ್ರಿ ಅಂತ? Because realistic ಆಗಿ ಬರ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಯಾವ ರೀತಿ ಪ್ರಿಪೇರ್?
ಸೊ ನಿದ್ದೆ ಅಂದ್ರೆ ಇದರಲ್ಲಿ ನಿದ್ದೆ is just an element ಅಂದ್ರೆ ಸ್ಟೋರಿಯಲ್ಲಿ. ಸೊ ಇದರಲ್ಲಿ ಎಮೋಷನಲ್ ಕೋರ್ ಅದು ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಅವರು. ತುಂಬಾ ಡೀಟೇಲಿಂಗ್ ತುಂಬಾ ಜಾಸ್ತಿ ಇದೆ ಈ ಸಿನಿಮಾದಲ್ಲಿ. ಮತ್ತೆ ಈ ಕ್ಯಾರೆಕ್ಟರ್ ಪ್ರಿಪರೇಷನ್ ಅಂದ್ರೆ ನಾವು ಅದೇ ಹೇಳಿದ್ನಲ್ಲ, ಇವಾಗ ವೆಯ್ಟ್ ಲಾಸ್ ಮಾಡ್ಬೇಕಾಗಿತ್ತು. ಮತ್ತೆ ಈ ಕ್ಯಾರೆಕ್ಟರ್ನ ಡೀಟೇಲ್ ಆಗಿ ಸ್ಟಡಿ ಮಾಡೋದಕ್ಕೆ ನಾನು ಮತ್ತೆ ನಮ್ ಡೈರೆಕ್ಟರ್ ಇಬ್ರು ಒಟ್ಟಿಗೆ ಕೂತ್ಕೊಂಡು ನಾವು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ತುಂಬಾ ಹೊತ್ತು ಒಳ್ಳೊಳ್ಳೆ ಸಿನಿಮಾಗಳು ನೋಡಿದ್ವಿ. ಮತ್ತೆ ಶ್ರೀವತ್ಸ ಅಂತವ್ರು ಆಕ್ಟರ್ ಇದ್ದಾಗ ತುಂಬಾ ಈಸಿ ಆಗುತ್ತೆ ಕೆಲಸಗಳು, ಯಾಕಂದ್ರೆ ಆನ್ ಸ್ಪಾಟ್ ತುಂಬಾ ಇಂಪ್ರೂವೈಸೇಷನ್ಸ್ ಮಾಡ್ತಿದ್ವಿ. ಮತ್ತೆ ಆಕ್ಚುಲಿ ತುಂಬಾ ಫನಿ ಇನ್ಸಿಡೆಂಟ್ಸ್ ಇದೆ. ನಾವು ಒಂದು
ಇಲ್ಲ, ಇವರು ಸೀನಿಯರ್ ಆರ್ಟಿಸ್ಟ್ ತರ ಹೇಳ್ತಾರೆ, ಹಂಗೇನಿಲ್ಲ. ಇವ್ರದ್ದು ಅಷ್ಟು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬಂದಿದೆ. ಅಂದ್ರೆ ನಮ್ಗೆ ಫಸ್ಟ್ ಟೈಮ್ ಅಂತ ಅನ್ಸ್ಲೇ ಇಲ್ಲ. ನಾವ್ ಹೇಗ್ ನಾರ್ಮಲ್ ಆಗಿ ಹುಡುಗರು ಹೆಂಗಿರ್ತೀವಿ ಆ ತರ ಒಂದು ಸ್ಕ್ರೀನ್ ಅಲ್ಲಿ ಚೆನ್ನಾಗಿ ಬಂದಿದೆ.
ಹಾಗೆ ಅವ್ರು ಹೇಳ್ತಾ ಇದ್ರು, ಏನೆಲ್ಲ ಫನ್ ಮಾಡಿದ್ರಿ, ಯಾವ್ದಾದ್ರು ಒಂದು ಸಿಚುವೇಶನ್ ಹೇಳ್ಬೋದಾ?
ಇದು ರೆಸ್ಟೋರೆಂಟ್ ಅಲ್ಲಿ ಒಂದು ಮಾಂಟಾಜ್ ಶೂಟ್ ಮಾಡ್ಬೇಕಾದ್ರೆ ಒಂದು ಕಾಚದ ಸ್ಟೋರಿ ಇದೆಯಲ್ಲ.
ಹಾ ಹಾ, ಅದು ಸ್ಟೋರಿ ಇಲ್ಲ, ಅದು ಮಾಂಟೇಜ್. ಮಾಂಟೇಜ್ ಅಂದ್ರೆ ಇದು ಏನಾದ್ರು ಹೇಳಿ ಶೂಟ್ ಮಾಡ್ತೀನಿ ಅಂತ, ಅವ್ನ್ ನಕ್ಕೊಂಡು ಮಾತಾಡಿ ಅಂತ.
ಸೊ ಏನಾಗಿತ್ತು ಅಂದ್ರೆ ಈ ಸೀನಲ್ಲಿ ನಾನು ಮತ್ತೆ ಇವರು ಮತ್ತೆ ಹೀರೋಯಿನ್ ಅವರು ಒಟ್ಟಿಗೆ ರೆಸ್ಟೋರೆಂಟ್ ಅಲ್ಲಿ ಕೂತಿರ್ತೀವಿ. ಸೊ ನಾ ಇಮಿಡಿಯೇಟ್ ಆಗಿ ನಾನು ಏನ್ ಹೇಳಿದೆ ಅಂದ್ರೆ ಹೀರೋಯಿನ್ ಅವ್ರಿಗೆ, ಇವ್ರು ನಿನ್ನೆ ರಾತ್ರಿ ನನ್ ಕಾಚ ಹಾಕೊಂಡ್ ಮಲ್ಕೊಂಡಿದ್ರು ಅಂತ ಹೇಳಿದ್ದೆ. ಸೊ ಇವ್ರು ಅದಕ್ಕೆ ಇವನು ಅದನ್ನೇ ಯೂಸ್ ಮಾಡಿದ್ದ ಮೊನ್ನೆ ರಾತ್ರಿ ಅಂತ ಹೇಳಿದ್ದ. ಸೊ ಅದು ಇಮಿಡಿಯೇಟ್ ಆಗಿ ಒಂಥರ ಲಾಫ್ಟರ್ ಎನ್ವೈರನ್ಮೆಂಟ್ ಕ್ರಿಯೇಟ್ ಮಾಡಿತ್ತು. ಸೊ ಈ ತರ ತುಂಬಾ ಸುಮಾರು incidents.
ಅದು out of the script ಹೇಳಿದ್ದು, ಬಟ್ ಅಲ್ಲಿಗೆ ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ, ಒಳ್ಳೇದಾಯ್ತು ಹಾಕಿ ಬಂದಿಲ್ಲ.
Nidradevi Next Door ಅಂತ ಟೈಟಲ್ ಇದೆ. ಈ ಒಂದು ಚಿತ್ರಕ್ಕಾಗಿ ಎಷ್ಟು ದಿನ ನಿದ್ರೆ ಬಿಟ್ಟಿದ್ದೀರಾ ಅಂತ?
ನಾನು ಆಕ್ಚುಲಿ ನಾರ್ಮಲ್ ಆಗಿ ನಾನು ಬೇಗ ಮಲ್ಗ್ಬಿಡ್ತೀನಿ, ಒಂದು 8ರಿಂದ 9 ಗಂಟೆ ನಾನು ಮಲ್ಗ್ಬಿಡ್ತೀನಿ. ಸೊ ಈ ಸಿನಿಮಾಗೋಸ್ಕರ ಸ್ವಲ್ಪ ನಿದ್ದೆಗೆಡ್ಸ್ಕೊಂಡಿದ್ದೀನಿ. ಅಂದ್ರೆ ಜಾಸ್ತಿ ಕಾಫಿ ಕುಡಿಯೋದಾಗ್ಲಿ, ಮತ್ತೆ ರಾತ್ರಿ ಹೊತ್ತು ಒಬ್ಬ ನಿದ್ದೆಗೆಟ್ಟಿರೋ ಹುಡುಗ ಹೇಗ್ ಫ್ರಸ್ಟ್ರೇಷನ್ ಬೀಳ್ತಾನೆ ಇವಾಗ ನಿದ್ದೆ ಬರ್ಲಿಲ್ಲ ಅಂದ್ರೆ, ಸೊ ಆತರ ಎಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ತುಂಬಾ ಮಜಾ ಇತ್ತು.
ಈ ಒಂದು ಕಥೆನ ಚೂಸ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಏನು ಅಂತ?
ಕಥೆನ ಚೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟ್ರಾಂಗ್ ರೀಸನ್ ಅಂದ್ರೆ ಕಥೆನೆ. <laughs> ಅಂದ್ರೆ ತುಂಬಾ ಅದ್ಭುತವಾಗಿ ಕತೆ ಬರೆದಿದ್ದಾರೆ. ಮತ್ತೆ ಈ ಸಿನಿಮಾದಲ್ಲಿ ನೀವು ಒಂದು ವಿಶೇಷವಾದ ಪ್ರಪಂಚ ನೋಡ್ತೀರಾ. ಅಂದ್ರೆ ಡೈರೆಕ್ಟರ್ ತುಂಬಾ ಸೂಕ್ಷ್ಮವಾಗಿ ಪ್ರಪಂಚವನ್ನು ಕಟ್ಟಿದ್ದಾರೆ. ಸೊ ಒಂದ್ ಫ್ಯಾಂಟಸಿ ಲೋಕ. ಸೊ ನನ್ಗೇನ್ ಅನ್ಸುತ್ತಂದ್ರೆ ಪರ್ಸನಲಿ ನಂಗೆ ಸಿನಿಮಾ ಯಾವ್ದೇ ಬೋಧನೆ ತರ ಆಗ್ಬಾರ್ದು, ಅಂದ್ರೆ ಒಂದು ಎಕ್ಸ್ಪೀರಿಯನ್ಷಿಯಲ್ ಲೋಕಕ್ಕೆ ಕರ್ಕೊಂಡು ಹೋಗ್ಬೇಕು. ಸೊ ಈ ಸಿನಿಮಾ ನಿಮ್ಗೆ ಆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನಾನು ನಂಬಿದ್ದೀನಿ. ಮತ್ತೆ ಇನ್ನೊಂದ್ ಎರಡು ಪ್ರಪಂಚ ಕಟ್ಟಿದ್ದಾರೆ. ಒಂದು ಭೂಗತ ಲೋಕವನ್ನು ಕಟ್ಟಿದ್ದಾರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬಾ ಯುನೀಕ್ ಆಗಿ ಕಟ್ಟಿದ್ದಾರೆ. ಸೊ ಇದನ್ನ ನೀವು ಸೆಪ್ಟೆಂಬರ್ 12ನೇ ತಾರೀಕು ನೋಡಿದಾಗ ನಾನೇನ್ ಹೇಳ್ತಿದ್ದೀನಿ ಅಂತ ಅರ್ಥ ಆಗುತ್ತೆ.
ಸ್ಲೀಪ್ಲೆಸ್ ಆಂಥಮ್ ಸೊ ತುಂಬಾ ಚೆನ್ನಾಗಿ ಬಂದಿದೆ. ಆ ಸಾಂಗ್ ಶೂಟಿಂಗ್ ಅಥವಾ ಕೊರಿಯೋಗ್ರಫಿ ಬಗ್ಗೆ ಹೇಳ್ಬೇಕು ಅಂದ್ರೆ?
So sleepless anthem major credit ಹೋಗ್ಬೇಕಾಗಿರೋದು ನಕುಲ್ ಅಭ್ಯಂಕರ್ ಅವ್ರಿಗೆ, ಮತ್ತೆ ನಮ್ಮ ಡೈರೆಕ್ಟರ್ ಅವ್ರಿಗೆ, ನಮ್ಮ ಪ್ರೊಡ್ಯೂಸರ್ ಎಲ್ಲ ಒಟ್ಟಿಗೆ ಕುತ್ಕೊಂಡು ಆ ಸಾಂಗ್ಗೆ ಜಾಮ್ ಮಾಡಿದ್ದು. ಗುಬ್ಬಿ ಅವರು ಲಿರಿಕ್ಸ್ ಬರೆದ್ರು, ಮತ್ತೆ ಹಾಡಿದ್ರು, ಮತ್ತೆ ಸೈಫ್ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ರು. ಸೊ ಒಂದು ಡೈರೆಕ್ಟರ್ ನಂಗೆ ಫಸ್ಟ್ ಈ ಸಾಂಗ್ ಎಲ್ಲ ಕಂಪ್ಲೀಟ್ ಆಗಿ ನನ್ಗೆ ಕಳಿಸಿದಾಗ ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈ ಸಾಂಗ್ ಅಲ್ಲಿ ನಾನೇನ್ ಶೋಕೇಸ್ ಮಾಡ್ಬೋದು ಅಂತ ನಾನು ಅನ್ಕೊಂಡೆ. ಡ್ಯಾನ್ಸ್ ಆಗ್ಲಿ, ಇಲ್ಲ ಬಾಡಿ ವೈಸ್ ಆಗ್ಲಿ, ಯಾವ ತರ ಪ್ರಿಪರೇಷನ್ ಮಾಡ್ಬೋದು ಅಂತ ನಾವು ಮುಂಚಿತವಾಗ್ಲೇ ಪ್ರಿಪೇರ್ ಆಗ್ಬಿಟ್ಟಿದ್ವಿ. ಸೊ 3 ವೀಕ್ಸ್ ಇದಕ್ಕೆ ಪ್ರಾಪರ್ ಆಗಿ ಡ್ಯಾನ್ಸ್ ರಿಹರ್ಸಲ್ಸ್ ಆಗ್ಲಿ, ತಾರಕ್ ಮಾಸ್ಟರ್ ಆಕ್ಚುಲಿ ತುಂಬಾ ಹೆಲ್ಪ್ ಮಾಡಿದ್ರು ಈ ರಿಹರ್ಸಲ್ಸ್ಗೆ. ಸ್ಟೆಪ್ಸ್ ಅಲ್ಲಿ ಆಗ್ಲಿ, ನನ್ನ ಬಾಡಿ ಲ್ಯಾಂಗ್ವೇಜ್ಗೆ ಸ್ಟೆಪ್ಸ್ ಯಾವ್ದು ಎನ್ಹಾನ್ಸ್ ಮಾಡ್ಬೋದು, ಸ್ಟೈಲಿಶ್ ಆಗಿ ಕಾಣಿಸ್ಬೋದು ಅಂತೆಲ್ಲ ವರ್ಕ್ ಮಾಡಿದ್ವಿ. ಅದಾದ್ಮೇಲೆ ಸಾಂಗ್ಗೋಸ್ಕರ 16 ಅವರ್ಸ್ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿದ್ವಿ. ಸೊ ಈ ಸಾಂಗ್ಗೆ ನನ್ನ ಬಾಡಿ ಒಂದು ಸ್ಟ್ರಕ್ಚರ್ ಅಲ್ಲಿ ಇರ್ಬೇಕಾಗಿತ್ತು, ಒಂದು ಫಿಸಿಕಲ್ ಇರ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವಾಟರ್ ಔಟ್ ಅಂತ ಮಾಡ್ತೀವಿ. ಸೊ ಅದನ್ನ ಮಾಡಿದ್ದೆ. ಸೊ ಈ ಸಾಂಗ್ ಶೂಟಿಂಗ್ ಮಾಡ್ಬೇಕಾದ್ರೆ 16 ಅವರ್ಸ್ ಶೂಟ್ ಮಾಡಿದ್ವಲ್ಲ ಒಂದ್ ಲೆಂತ್ ಅಲ್ಲಿ. ಸೊ ಕಂಟಿನ್ಯೂಸ್ ಆಗಿ ಕ್ರ್ಯಾಂಪ್ ಆಗ್ತಾ ಇತ್ತು. ಅಂದ್ರೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಮೈ ಕಾಲೆಲ್ಲ ಹಿಡ್ಕೋತಿತ್ತು. ಸೊ ಎನರ್ಜಿ ಕೂಡ ಬೇಕಾಗಿತ್ತು.
ಎನರ್ಜಿ ಕೂಡ ಬೇಕಾಗುತ್ತೆ.
ಸೊ ಅವಾಗ ನಮ್ ಡೈರೆಕ್ಟರ್ ಸೈಂಟಿಸ್ಟ್, ಸೊ ಒಂದ್ ಬೇಕಿಂಗ್ ಸೋಡಾ ತಗೊಬಂದ್ಬಿಟ್ಟು ನಮ್ಗೆ ಕುಡಿಸ್ಬಿಟ್ಟು ಲ್ಯಾಕ್ಟಿಕ್ ಆಸಿಡ್ ಬಿಲ್ಡಪ್ ನ ನ್ಯೂಟ್ರಲೈಸ್ ಮಾಡಕ್ಕೆ ಅದು ಹೆಲ್ಪ್ ಮಾಡ್ತು. ಸೊ ಅದರಿಂದ ಸಾಂಗ್ ತುಂಬಾ ಅದ್ಭುತವಾಗಿ ಬಂದಿದೆ. ಮತ್ತೆ ದುನಿಯಾ ವಿಜಯ್ ಸರ್ ಈ ಸಾಂಗ್ ನ ಲಾಂಚ್ ಮಾಡ್ಕೊಟ್ರು. ಸೊ ಅದು ಒಂದು ಹ್ಯೂಜ್ ಪ್ರಿವಿಲೇಜ್ ನಮ್ಗೆ. ಸೊ ಅವರು ತುಂಬಾ ಮಾತುಗಳನ್ನ ಹೇಳಿದ್ರು, ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಯಾ ಅಂತ ಹೇಳಿದ್ರು. ಸೊ ಒಬ್ಬ ಹೊಸ ಕಲಾವಿದನಿಗೆ ಈ ತರ ಸ್ಟಾರ್ಸ್ ಬೆನ್ ತಟ್ಟಿದಾಗ ಇನ್ನ ಒಳ್ಳೆ ಕೆಲಸ ಮಾಡ್ಬೇಕು, ಈ ಸಾಂಗ್ ನ ತಲುಪಿಸ್ಬೇಕು ಅಂತ ಪ್ರೋತ್ಸಾಹ ಸಿಗುತ್ತಲ್ಲ. Nothing more than that.
Vijay sir support ಮಾಡಿದ್ರು, ಹಾಗೆ ಗಣೇಶ್ ಸರ್ ಕೂಡ ಏನು ಪ್ರೋತ್ಸಾಹ ನೀಡಿದ್ರು. ಸೊ ಅದರ ಬಗ್ಗೆ ಹೇಳ್ಬೇಕು ಅಂದ್ರೆ?
ಆಕ್ಚುಲಿ ಹೇಳ್ಬೇಕಂದ್ರೆ ಈ ಆಸ್ಪೆಕ್ಟ್ ಅಲ್ಲಿ ನಾವು ತುಂಬಾ ಲಕ್ಕಿ ಮೇಡಮ್. ಅಂದ್ರೆ ರವಿಚಂದ್ರನ್ ಸರ್ ನಮ್ಮ ನಮ್ಮ ಸಿನಿಮಾ ಕ್ಲಾಪ್ ಮಾಡಿದ್ರು, ಯಾಕಂದ್ರೆ ನಮ್ಮ ಸಿನಿಮಾನ ಟೈಟಲ್ ನ ಅಪ್ರಿಶಿಯೇಟ್ ಮಾಡಿದ್ರು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಚೆನ್ನಾಗಿ ಮಾಡಿ ಅಂತ ವಿಶ್ ಮಾಡಿದ್ರು. ಸೊ ಅದರಿಂದ ಒಂದ್ ಒಳ್ಳೆ ಪಾಸಿಟಿವ್ ಎನರ್ಜಿ ಬಿಲ್ಡ್ ಆಯ್ತು. ಅದಾದ್ಮೇಲೆ ದುನಿಯಾ ವಿಜಯ್ ಸರ್ ನಮ್ಮ ಸಾಂಗ್ ನ ಲಾಂಚ್ ಮಾಡಿದ್ರು, ಶ್ರೀ ಮುರಳಿ ಸರ್ ನಮ್ಮ ಟೀಸರ್ ನ ಲಾಂಚ್ ಮಾಡ್ಕೊಟ್ರು. ಅದು ತಕ್ಕಂಗೆ ರೊಮ್ಯಾಂಟಿಕ್ ಸಾಂಗ್ಗೆ ಗಣೇಶ್ ಸರ್ ಬಂದ್ಬಿಟ್ಟು ಲಾಂಚ್ ಮಾಡ್ಕೊಟ್ರು. ಆಮೇಲೆ ಧ್ರುವ ಸರ್ಜಾ ಸರ್ ಒಂದು ಪ್ರೋಮೋ ಮಾಡ್ಕೊಟ್ರು. ರೀಸೆಂಟ್ ಆಗಿ ಸುದೀಪ್ ಸರ್ ಮನೆಗೂ ಹೋಗಿದ್ವಿ, ನಾನು ನಮ್ಮ ತಂಡ ಎಲ್ಲ ಸೇರ್ಕೊಂಡು. ಅವರು ಸಾಂಗ್ ನ ಅಪ್ರಿಶಿಯೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದೀರಾ, ಒಂದ್ ಒಳ್ಳೆ ಸೆನ್ಸಿಬಿಲಿಟಿ ಇಟ್ಕೊಂಡು ಮಾಡಿದೀರಾ ಅಂತ ಕಾಣಿಸುತ್ತೆ ಅಂತ ಹೇಳಿದ್ರು. ಸೊ ತುಂಬಾ ಖುಷಿ ಆಗುತ್ತೆ.
ಟೀಮ್ ಜೊತೆ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿದೆ. ನಾನು ನಮ್ಮ ಮೈಮ್ ರಾಮದಾಸ್ ಅವ್ರ ಜೊತೆ ಒಂದು ಸೀನ್ ಮಾಡಿದ್ದೀನಿ, ಅದು ತುಂಬಾ ಚೆನ್ನಾಗಿ ಬಂದಿದೆ ಫನ್ನು. ಅದ್ಬಿಟ್ರೆ ನಮ್ಮ ಹೀರೋಯಿನ್ ಅವರು ಸಾಕ್ಷಾತ್ ನಿದ್ರಾದೇವಿ ತರನೇ ಇದಾರೆ ಅವರು. ಅವರು ಇವ್ರ ಜೊತೆ ಮಾಡಿದ್ದು. ಇನ್ನು ಮೇನ್ ಅಂದ್ರೆ ನಮ್ಮ ಇನ್ನೊಂದು ಕ್ಯಾಸ್ಟ್ ಇದೆ, ಎಲ್ಲ ಚಿಕ್ಕ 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 ಹುಡುಗರು, ಅವ್ರ ಜೊತೆ ಮಾಡಿ ಚೆನ್ನಾಗಿತ್ತು.
ಈ ಒಂದು ಸಿನಿಮಾದು ಯಾವ್ದಾದ್ರು ಯೂನಿಕ್ ಡೈಲಾಗ್ ಹೇಳ್ಬೋದಾ ನಿಮ್?
ಆ ಒಂದು ಡೈಲಾಗ್ ಇದೆ, ಅದು ಸ್ಕ್ರಿಪ್ಟ್ ಅಲ್ಲೇ ಇರ್ಲಿಲ್ಲ. ನೈಟ್ ಕಾಲ್ ಮಾಡ್ದೆ, ನನ್ನ ಫೇವ್ರೆಟ್ ಡೈಲಾಗ್, ನಮ್ಮ ಡೈರೆಕ್ಟರ್ ಎಲ್ರದ್ದು ಫೇವ್ರೆಟ್ ಡೈಲಾಗು. ಯಾವಾಗ ಹಿಂಸೆ ಕೊಡ್ತಾ ಇರ್ತಾನಲ್ಲ, ದಯವಿಟ್ಟು ಫೋನ್ ಮಾಡ್ಬೇಡಪ್ಪ ನನಗೆ ನೈಟು, ದಯವಿಟ್ಟು ಮಲ್ಕೋ ಅಂತ ಹೇಳ್ಬಿಟ್ಟು ಹೋಗಿರ್ತೀನಿ. ಅಂದ್ರೂ ಫೋನ್ ಮಾಡ್ತಾನೆ ನೈಟು, ಮಗ ಎದ್ದೇನೋ, ಯಾಕಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ, ಅಲ್ಲ ಕಣೋ ನೀನು ಫ್ಲೈಟ್ ಮೋಡ್ ಹಾಕ್ಬಿಡ್ತೀಯ ಅನ್ಕೊಂಡೆ, ಹಾಕ್ಬಿಡ್ತೀನಿ ಈಗ ಅಂತ ಹೇಳ್ತೀನಿ. ಅದು ತುಂಬಾ ಅದೊಂಥರ ಬಂದಿದೆ ನ್ಯಾಚುರಲ್ ಆಗಿ.
ರೀಕ್ರಿಯೇಟ್ ಮಾಡ್ಬೋದಾ?
ಮಗ ಏನ್ ಮಾಡ್ತಿದ್ಯೋ
ಇಷ್ಟೊತ್ತಲ್ಲಿ ಏನೋ ಮಾಡೋಕ್ಕಾಗತ್ತೆ, ಮಲಗಿದೀನೋ, ಕಾಲ್ ಮಾಡ್ಬೇಡ ಅಂದ್ರೆ ಯಾಕೋ ಕಾಲ್ ಮಾಡಿದೆ,
ಮಗ, ನಿದ್ದೆ ಬರ್ತಿಲ್ಲ ಮಗ.
ಫ್ಲೈಟ್ ಮೋಡು.
ಬಟ್
ಶ್ರುತಿ ಹರಿಹರನ್ ಮ್ಯಾಮ್ ಇದ್ದಾರೆ, ಸುಧಾರಾಣಿ ಮ್ಯಾಮ್ ಇದ್ದಾರೆ. ಸೊ ಈ ಒಂದು ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡಿರೋದು ಎಷ್ಟು ಖುಷಿ ಇದೆ ಅಂಡ್ ಅವರಿಂದ ಏನೆಲ್ಲ ಕಲ್ತ್ಕೊಂಡ್ರಿ?
ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ಒಳ್ಳೆ ನಟರಿದ್ದಾಗ ನಮ್ಮಿಂದನೂ ಒಂದ್ ಒಳ್ಳೆ ಪರ್ಫಾರ್ಮೆನ್ಸ್ ಆಚೆ ಬರುತ್ತೆ. ಸೊ ಅದಕ್ಕೆ ಶೈನ್ ಶೆಟ್ಟಿ ಅವರಾಗಿರ್ಲಿ, ಇಲ್ಲ ಶ್ರುತಿ ಹರಿಹರನ್ ಮ್ಯಾಮ್ ಆಗಿರ್ಲಿ, ಸುಧಾರಾಣಿ ಮ್ಯಾಮ್ ಆಗಿರ್ಲಿ. ಸುಧಾರಾಣಿ ಮ್ಯಾಮ್ ಜೊತೆ ಶೂಟ್ ಮಾಡೋಕ್ಕಿಂತ ಮುಂಚೆ ಆಕ್ಚುಲಿ ತುಂಬಾ ಪ್ರೆಷರ್ ಇತ್ತು. ನಮ್ಮ ತಂದೆಯವರೆಲ್ಲ ದೊಡ್ಡ ಅಭಿಮಾನಿಗಳು, ಅವ್ರಿಗೆ ಒಂಥರ ಕಲ್ಟ್ ಹೀರೋಯಿನ್ ಅಂತ ನನ್ಗೆ ಮುಂಚೆನೆ ಪ್ರೆಷರ್ ಮಾಡಿದೆ ಹೇಳಿದ್ರು, ಈ ತರ ನಾನು ಅವ್ರನ್ನ ಸಿನಿಮಾ ಸೆಟ್ಟಲ್ಲೆಲ್ಲ ಹೋಗ್ಬಿಟ್ಟು ನೋಡ್ತಾ ಇದ್ದೆ ಅಂತ. ಸೊ ನೆಕ್ಸ್ಟ್ ದಿನ ಸುಧಾರಾಣಿ ಮ್ಯಾಮ್ ಜೊತೆ ಶಾರ್ಟ್ ಇರುವಾಗ ಎಲ್ಲ ಗುಡ್ಡೆ ಹಾಕೊಂಡು ಮಾನಿಟರ್ ಮುಂದೆ ಕುತ್ಕೊಂಡ್ಬಿಟ್ಟಿದ್ರು. ಸೊ ನಾನು ನೋಡಿದಾಗ ಅಂದ್ರೆ ಇದು ತುಂಬಾ ಕಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ನೀವು ಹೇಳಿದ್ರ ಅವ್ರ ಜೊತೆ ಲೈಕ್ ನಮ್ಮ ಫ್ಯಾಮಿಲಿ ಫುಲ್?
ಹಾ ಹೇಳಿದ್ದೆ. ಸೊ ಅದಾದ್ಮೇಲೆ ಸುಧಾರಾಣಿ ಮ್ಯಾಮ್ ಜೊತೆ ಪರ್ಫಾರ್ಮ್ ಮಾಡಿದಾಗ ಅವ್ರು ತುಂಬಾ ಸ್ವೀಟ್ ಆಗಿದ್ರು, ತುಂಬಾ ಅಕಾಮಿಡೇಟಿಂಗ್ ಆಗಿದ್ರು. ಸೊ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್.
ನಿಮ್ಮ ಹೀರೋಯಿನ್ ಬಗ್ಗೆ ಹೇಳೇ ಇಲ್ಲ.
ಸ್ಟಾರ್ಟಿಂಗ್ ಭೇಟಿಯಾದಾಗ ನಾನು ಸಿಕ್ಕಾಪಟ್ಟೆ ಇವ್ರಿಗೆ ಆಟಿಟ್ಯೂಡ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅವ್ರು ಸ್ಟಾರ್ಟಿಂಗ್ ರಿಹರ್ಸಲ್ಸ್ ಬಂದಾಗ್ಲೂ ಏನು ಮಾತಾಡ್ಸ್ಲಿಲ್ಲ, ಹಿಂಗೆ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಹಿಂಗ್ ಚಕ್ರಮಟ್ಟೆ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ರು. ಸೊ ಅದಾದ್ಮೇಲೆ ಹಾಯ್ ಅಂದಾಗ್ಲೂ ರೆಸ್ಪಾಂಡ್ ಮಾಡ್ಲಿಲ್ಲ, ಓ ಇವ್ರು ಸಿಕ್ಕಾಪಟ್ಟೆ ಆಟಿಟ್ಯೂಡ್ ಇದೆ ಅಂತ ಅನ್ಕೊಂಡಿದ್ದೆ. ಅದಾದ್ಮೇಲೆ ಅವ್ರ ಕಿವಿಯಿಂದ ಹಿಂಗ್ ಹಿಂಗ್ ಹಿಂಗೆ ನೀರ್ ತೆಗಿತಿದ್ರು. ಏನ್ ಮಾಡ್ತಿದೀರಾ ಅಂತ ಕೇಳಿದಾಗ ಎಲ್ಲ ಸ್ವಿಮ್ಮಿಂಗ್ ಮಾಡ್ಕೊಂಡ್ ಬಂದಿದ್ದೆ, ಅದಕ್ಕೆ ಕಿವಿ ಕೇಳಿಸ್ತಿರ್ಲಿಲ್ಲ ಅಂತ ಹೇಳಿದ್ರು. ಸೊ ಆಮೇಲೆ ಚೆನ್ನಾಗಿ ಜೆಲ್ ಆದ್ವಿ ರಿಹರ್ಸಲ್ಸ್ ಅಲ್ಲಿ. ಡೈರೆಕ್ಟರು ನಮ್ ಜೊತೆ ಕುತ್ಕೊಂಡು ಸೀನ್ ಬೈ ಸೀನ್ ಒಂದ್ 5 ಇಂಪಾರ್ಟೆಂಟ್ ಸೀನ್ಸ್ ನ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿ ಅದಕ್ಕೆ ಏನ್ ಬೇಕು ತಯಾರಿ ಮಾಡ್ಕೊಂಡು ಸೆಟ್ಗೆ ಹೋದ್ವಿ.
ಸಿನಿಮಾ ಏನಕ್ಕೆ ಜನ ಬಂದು ಥಿಯೇಟರ್ಗೆ ನೋಡ್ಬೇಕು ಅಂತ ಹೇಳೋದಾದ್ರೆ?
ಒಂದೊಳ್ಳೆ ಎಕ್ಸ್ಪೀರಿಯನ್ಸ್, ಆಮೇಲೆ ಈ ತರದೊಂದು ಇನ್ಸಿಡೆಂಟ್ ಅಥವಾ ಈ ಕತೆ ನಿಮ್ಮ ಲೈಫಲ್ಲಿ ನಡೆದಿರತ್ತೆ ಅಂತ. ಅಂದ್ರೆ ಆ ಎಮೋಷನ್ ಅನ್ನೋದು ತುಂಬಾ ಡೀಪಾಗಿ ಕನೆಕ್ಟ್ ಆಗತ್ತೆ ಎಲ್ಲ. ಅದು ನಿಮ್ಮ ಜೆನ್ಸಿ ಆಗಿರ್ಲಿ ಅಥವಾ ಎಲ್ಲಾರ್ಗೂ ಅಷ್ಟೇ, ಅದೊಂದು ಬಾಂಡು ಅಥವಾ ಏನೋ ಒಂದು ಅಡಿಕ್ಷನ್ ಇರುತ್ತಲ್ಲ, ಬರೀ ಚಟ ಅಂತಲ್ಲ, ನಿದ್ದೆ ಅಂತ ಅಥವಾ ಒಬ್ಬ ವ್ಯಕ್ತಿ ಮೇಲೋ ಆ ಥರದ ಎಮೋಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ ಥರ ಒಂದ್ ಒಳ್ಳೆ ಫೀಲ್ ಗುಡ್, ಫೀಲ್ ಬೆಟರ್ ಆಗ್ತೀರಾ ಬಂದ್ ನೋಡಿದ್ರೆ.
ಅಂಡ್ ಪ್ರವೀರ್ ಶೆಟ್ಟಿ ಅವರೇ, ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಜನ?
ಸೊ ಸಿನಿಮಾ ಯಾವತ್ತು ನನಗೆ ನನ್ನ ಪರ್ಸನಲಿ ನನಗೆ ಒಂಥರ ಬೋಧನೆ ತರ ಅನ್ಸ್ಬಾರ್ದು, ಒಂದ್ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಜನಕ್ಕೆ. ಸೊ ಈ ಸಿನಿಮಾ ನಿಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ನಂಬಿದ್ದೀನಿ. ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಿದೆ. ನಿಮ್ಗೆಲ್ಲರ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಂತೀನಿ.